ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಿಗುವ ಕೇಂದ್ರದ ಹೊಸ ಯೋಜನೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭೀಮಾ ಸಖಿ ಯೋಜನೆ ಮಹಿಳಾ ಸಬಲೀಕರಣಕ್ಕೆ ಹೊಸ ದಾರಿ. ಮಹಿಳಾ ಸಬಲೀಕರಣದ ಪ್ರಮುಖ ಹಾದಿಯಾಗಿ ಕಾರ್ಯನಿರ್ವಹಿಸುತ್ತಿರುವ L I C Bima Sakhi ಯೋಜನೆ ದೇಶಾದ್ಯಂತ ಭರ್ಜರಿ ಪ್ರತಿಕ್ರಿಯೆ ಲಭ್ಯವಾಗಿದೆ. ಈ ಯೋಜನೆಯು ಮಹಿಳೆಯರಿಗೆ ಸ್ವಾವಲಂಬನೆಯ ಹಾದಿ ತೋರಿಸಲು ಮತ್ತು ಬಡತನ ಕಡಿಮೆ ಮಾಡಲು ಗುರಿಯಾಗಿದೆ. ಮೊದಲೇ ತಿಳಿಸಿದಂತೆ ಮಾಸಿಕ ರು ಏಳು ಸಾವಿರ ಗಳಿಸುವ ಅವಕಾಶವನ್ನು ಒದಗಿಸುವ ಈ ಯೋಜನೆಯು ದೇಶದ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಮಹಿಳೆಯರನ್ನು ಆಕರ್ಷಿಸುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಒಂಬತ್ತರಂದು ಹರಿಯಾಣದ ಪಾಣಿಪತ್ನಲ್ಲಿ ಭೀಮಾ ಸಖಿ ಯೋಜನೆ ಚಾಲನೆ ನೀಡಿದ್ದರು. ಈ ಯೋಜನೆಯು ಜೀವ ವಿಮಾ ನಿಗಮದ ಮಹಿಳಾ ಸಬಲೀಕರಣ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿದೆ. ಇದನ್ನು ವಿಶೇಷವಾಗಿ ಹತ್ತನೇ ತರಗತಿ ಪೂರ್ಣಗೊಳಿಸಿದ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನ ಮಹಿಳೆಯರನ್ನು ಉದ್ದೇಶಿಸಿ ಪ್ರಾರಂಭಿಸಲಾಗಿದೆ. ಯೋಜನೆಯು ಮಹಿಳೆಯರಿಗೆ ಹೇಗೆ ಸಹಾಯ ಮಾಡುತ್ತದೆ? ಭೀಮಾ ಸಖಿ ಯೋಜನೆಯ ಪ್ರಮುಖ ಉದ್ದೇಶ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಯ ಚತುರ್ಥ ದಾರಿ ಸೃಷ್ಟಿಸುವುದಾಗಿದೆ. ಹಿಂದುಳಿದ ಪ್ರದೇಶಗಳಲ್ಲಿ ಮಹಿಳೆಯರನ್ನ ವಿಮಾ ಕ್ಷೇತ್ರದಲ್ಲಿ ತರಬೇತಿ ನೀಡಿ ವಿಮಾ ಏಜೆಂಟ್ಗಳಾಗಿ ತಯಾರಿಸಲು ಈ ಯೋಜನೆ ಮಾದರಿಯಾಗಿದೆ. ಇದು ಮಹಿಳೆಯರಿಗೆ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ಮತ್ತು ಡಿಜಿಟಲ್ ಉಪಕರಣಗಳ ಬಳಕೆಯ ತರಬೇತಿಯನ್ನು ಸಹ ಒದಗಿಸುತ್ತದೆ. ಈ ಯೋಜನೆಯ ಆರ್ಥಿಕ ಸಹಾಯ: ಮೊದಲ ವರ್ಷದ ಮಾಸಿಕ ರು ಏಳು ಸಾವಿರ ಸ್ಟೈಪಂಡ್, ಎರಡನೇ ವರ್ಷ ರು ಆರು ಸಾವಿರ ಮತ್ತು ಮೂರನೇ ವರ್ಷ ಐದು ಸಾವಿರ ಸ್ಟೈಪಂಡ್ ಇತರ ಆರ್ಥಿಕ ಸವಲತ್ತಿನೊಂದಿಗೆ ಭದ್ರತವಾಗಿದೆ. ವೃತ್ತಿ ಅಭಿವೃದ್ಧಿ, ಕ್ಯಾರಿಯರ್ ಡೆವಲಪ್ಮೆಂಟ್. ಭೀಮಾ ಸಖಿ ತರಬೇತಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಮಹಿಳೆಯರು ಎಲ್ I C ಏಜೆಂಟ್ಗಳಾಗಿ ಕೆಲಸ ಮಾಡಬಹುದು. ಕಮಿಷನ್ ಆಧಾರಿತ ಆದಾಯದ ಜೊತೆಗೆ ಡೆವಲಪ್ಮೆಂಟ್ ಆಫೀಸರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಗ್ರಾಮೀಣ ಅಭಿವೃದ್ಧಿ. ಈ ಯೋಜನೆಯು ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯ ಅರಿವು ಮೂಡಿಸಲು ಮತ್ತು ಮಹಿಳೆಯರನ್ನು ಕೌಶಲ ಸಂಪತ್ತಿನಿಂದ ಶಕ್ತೀಕರಿಸಲು ಸಿದ್ಧವಾಗಿದೆ. ಪ್ರತಿಕ್ರಿಯೆ ಮತ್ತು ಯಶಸ್ಸು, ಫೀಡ್ಬ್ಯಾಕ್ ಆ್ಯಂಡ್ ಸಕ್ಸಸ್. ಯೋಜನೆಗೆ ಅತ್ಯುತ್ತಮ ಪ್ರತಿಕ್ರಿಯೆ ದೊರಕಿದ್ದು, ಪ್ರಾರಂಭವಾದ ಒಂದು ತಿಂಗಳಲ್ಲಿ ಐವತ್ತೆರಡು ಸಾವಿರದ ಐದುನೂರ ಹನ್ನೊಂದು ಮಹಿಳೆಯರು ನೋಂದಾಯಿಸಿಕೊಂಡಿದ್ದಾರೆ. ಈ ಪೈಕಿ ಇಪ್ಪತ್ತೇಳು ಸಾವಿರದ ಆರುನೂರ ತೊಂಬತ್ತೈದು ಮಹಿಳೆಯರಿಗೆ ನೇಮಕಾತಿ ಪತ್ರಗಳನ್ನು ನೀಡಲಾಗಿದ್ದು, ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತ್ಮೂರು ಭೀಮಾ ಸಖಿಗಳು ಈಗಾಗಲೇ ಕೆಲಸ ಪ್ರಾರಂಭಿಸಿದ್ದಾರೆ. ಇದು ಯೋಜನೆಯ ಪ್ರಾರಂಭಿಕ ಯಶಸ್ಸನ್ನು ಪ್ರತಿಬಿಂಬಿಸುತ್ತದೆ. ಎಲ್ I C ತನ್ನ ಗುರಿಯಾದ ಒಂದು ವರ್ಷದಲ್ಲಿ ಒಂದು ಲಕ್ಷ ಭೀಮಾ ಸಖಿಗಳನ್ನು ತರಬೇತಿ ನೀಡುವ ಮತ್ತು ಮೂರು ವರ್ಷಗಳಲ್ಲಿ ಎರಡು ಲಕ್ಷ ಭೀಮಾ ಸಖಿಗಳನ್ನು ಸೇರಿಸುವ ಉದ್ದೇಶವನ್ನು ಹೊಂದಿದೆ. ಭೀಮಾ ಸಖಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೆಲವು ಪ್ರಮುಖ ಮಾನದಂಡಗಳು ಇವೆ. ವಯೋಮಿತಿ ಹದಿನೆಂಟರಿಂದ ಎಪ್ಪತ್ತು ವರ್ಷ. ಶೈಕ್ಷಣಿಕ ಅರ್ಹತೆ ಕನಿಷ್ಠ ಹತ್ತನೇ ತರಗತಿ ಪಾಸಾಗಿರಬೇಕು. ಅರ್ಹರಲ್ಲದವರು ಎಲ್ I ಸಿಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ನೌಕರರು, ಈಗಾಗಲೇ ಎಲ್ I C ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳೆಯರು, ಎಲ್ I C ಉದ್ಯೋಗಿಗಳ ಕುಟುಂಬ ಸದಸ್ಯರು. ಅಗತ್ಯ ದಾಖಲೆಗಳು: ವಿಳಾಸದ ಪುರಾವೆ, ವಯಸ್ಸಿನ ಪುರಾವೆ, ಶೈಕ್ಷಣಿಕ ಪ್ರಮಾಣಪತ್ರಗಳು. ಭೀಮಾ ಸಖಿ ಯೋಜನೆಯ ಮಹತ್ವ.
Bima sakhi ಯೋಜನೆ ಬಡತನ ಕಡಿಮೆ ಮಾಡುವುದು ಮತ್ತು ಮಹಿಳೆಯರಿಗೆ ಸ್ವಾಭಿಮಾನ ಹಾಗೂ ಸ್ವಾವಲಂಬನೆ ಬೆಳೆಸುವ ವಿಶಿಷ್ಟ ಪ್ರಯತ್ನವಾಗಿದೆ. ಈ ಯೋಜನೆಯು ಮಹಿಳೆಯರಿಗೆ ಮಾತ್ರವಲ್ಲ, ದೇಶದ ಆರ್ಥಿಕತೆಯ ಮೇಲೆ ಸಹ ಪಾಸಿಟಿವ್ ಪ್ರಭಾವ ಬೀರುವ ನಿರೀಕ್ಷೆ ಇದೆ. ಎಲ್ I ಸಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ಧಾರ್ಥ್ ಮೊಹಾಂತಿ ಈ ಯೋಜನೆಯ ಮಹತ್ವವನ್ನು ವಿವರಿಸುತ್ತಾ, ಪ್ರತಿ ಗ್ರಾಮ ಪಂಚಾಯಿತಿಗೆ ಕನಿಷ್ಠ ಒಂದು ಬಿಮಾ ಸಖಿ ಒದಗಿಸಲು ಉತ್ಸುಕವಾಗಿದ್ದೇವೆ. ಮಹಿಳೆಯರು ತಮ್ಮ ಜೀವನ ಮಟ್ಟವನ್ನು ಏರಿಸಿಕೊಳ್ಳಲು ಈ ಯೋಜನೆ ತುಂಬಾ ಸಹಾಯಕವಾಗಲಿದೆ ಎಂದಿದ್ದಾರೆ. ಭವಿಷ್ಯದ ಸಾಧ್ಯತೆಗಳು. ಬಿಮಾ ಸಖಿ ಯೋಜನೆಯು ಮುಂಬರುವ ವರ್ಷಗಳಲ್ಲಿ ಹೆಚ್ಚು ಮಹಿಳೆಯರನ್ನು ಆಕರ್ಷಿಸಲು ಸಾಧ್ಯವಿದ್ದು, ಭಾರತೀಯ ವಿಮಾ ಕ್ಷೇತ್ರದಲ್ಲಿ ಮಹಿಳಾ ಪ್ರತಿನಿಧಿಯನ್ನು ಹೆಚ್ಚಿಸಲು ಸಹಾಯಕವಾಗಲಿದೆ. ಮಹಿಳಾ ಸಬಲೀಕರಣಕ್ಕಾಗಿ ಈ ಮಾದರಿ ಯೋಜನೆಗಳು ಇತರ ದೇಶಗಳಿಗೆ ಸಹ ಉದಾಹರಣೆಯಾಗುವ ಸಾಧ್ಯತೆ ಇದೆ. ಬಿಮಾ ಸಖಿ ಯೋಜನೆ ಮಹಿಳೆಯರನ್ನು ಆರ್ಥಿಕವಾಗಿ ಮತ್ತು ವೃತ್ತಿಪರವಾಗಿ ಶಕ್ತೀಕರಿಸಲು ಒಂದು ನೂತನ ದಾರಿ. ಮಹಿಳೆಯರು ತಮ್ಮ ಕುಟುಂಬ ಮತ್ತು ಸಮಾಜದ ಪ್ರಗತಿಯಲ್ಲಿ ಕೊಡುಗೆ ನೀಡುವ ಮೂಲಕ ಸ್ವತಂತ್ರತೆಯ ಕನಸು ಸಾಕಾರಗೊಳ್ಳಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.